ಏ ಸವಿತಾ, ಆ ಸುಬ್ಬ ಅವ್ರು ಒಂದು ಸರ ಮಾಡಿಕೊಂಡಿದ್ದೆಲ್ಲ ಬೇಡ, ಅವಳ್ದ ಅವಳಿಗೆ ವಾಪಸ್ ಕೊಟ್ಬಿಡು. ಅವಳು ಹೊಸಿಗೆ ಓಡಾಡ್ತಿದ್ನ ಅಲ್ಲಿ ಇದು ತಾವು ಅಂಗಡಿ ತಾವು.
ಇಲ್ಲ ಕಣ್ಮರೆ, ನಾನಂತೂ ಕೊಡೋದಿಲ್ಲ. ನಾನು ಮಡಿಕೋತೀನಿ ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ನಾನು ಮಡಿಕೋತೀನಿ.
ಲೇ, ಅಕ್ಕಪಕ್ಕದ ಮನೆಯವ್ರ ಜೊತೆ ಹಿಂಗೆ ಆಡ್ತಾರೆ ಅನ್ಲೇ? ಅವ್ರು ನಮ್ಮ ಕಷ್ಟಕ್ಕೆ ಆಗ್ಬೇಕು, ನಾವು ಅವ್ರ ಕಷ್ಟಕ್ಕೆ ಆಗಬೇಕು. ಏನೋ 100 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಆದರೆ ಏನೋ ಮಡಿಕೋಬೋದು ಬಿಡು ಅನ್ನೋಣ. ನೀನು ಅದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳದ ಹಿಂಗೆ ಮಡಿಕೊಬಿಟ್ರೆ ಅವರು ನಮ್ಮಂಗೆ ಬಡವರು ತಾನೇ. ಕೊಟ್ಬಿಡು, ಬೇಡ.
ಇಲ್ಲ, ನಾನಂತೂ ಕೊಡೋದಿಲ್ಲ. ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಕೊಡೋದಿಲ್ಲ ಅಂದಮೇಲೆ ಕೊಡೋದಿಲ್ಲ ನಾನು.
ನೀನು ಕೊಡ್ತೀಯೋ ನಾನು ತಗೊಂಡೋಗಿ ನಾನೇ ಕೊಡೋನು?
ನಿಂಗೇನು ಹುಚ್ಚ ನಿಂಗೆ? ಇಲ್ಲ ಮರಳೋ? ಏನಾಗದೆ ನಿನಗೆ? ನೀನು ತೆಪ್ಪಗಿರಕ್ಕಾಕಿಲ್ವ ನೀನು? ನಾನು ನಿಂಗೆ ಹೇಳೋದೆ ಬೇಡ ಅನ್ಕೊಂಡೆ, ನೀನು ಹಿಂಗೆ ಆಡ್ತೀಯ ಅಂತಾನೆ ಏನೋ ನಾನು ಬಾಯಿ ತಡಿದೆ ಹೇಳ್ಬಿಟ್ಟೆ ನಾನು. ಥೂ ನಿನ್ನ.
ಲೇ, ಸುಬ್ಬ ಆ ದೇವ್ರಿಗೆ ಕೋಳಿ ಕುಯ್ತೀನಿ ಅಂತ ಹರ್ಸ್ಕೋತಾವನೆ ಕಣೆ. ಆ ಸರ ಸಿಕ್ಕಿರೋರ್ಗೆ ಕೈಕಾಲು ಮುರಿದೋಗ್ಲಿ, ಸೊಂಟ ಬಿದ್ದೋಗ್ಲಿ ಅಂದ್ಬಿಟ್ಟು ದೇವ್ರ ಹತ್ರ ಇದು ಮಾಡ್ಕೋತಾವನೆ, ಹರಕೆ ಕಟ್ಕೋತಾವನೆ. ನಿನ್ಗೆ ಯಾಕೆ ಬೇಕ್ಲೆ? ಆಮೇಲೆ ಸೊಂಟ ಗಿಂಟ ಮುರ್ಕೊಂಡು ಮನಿಕೊಂಡು ಆಮೇಲೆ ಮನೆಯೊಳಗೆ.
ಸೊಂಟನಾರ ಮುರಿದೋಗ್ಲಿ, ಬೆನ್ನಾರ ಮುರಿದೋಗ್ಲಿ, ನಂಗಂತೂ ಆ ಸರ ನಾನಂತೂ ಕೊಡೋದಿಲ್ಲ.
ಹಠ ಒಳ್ಳೇದಿಲ್ಲ ಸವಿತಾ, ಒಂದ್ಸತಿ ಹೇಳ್ತಾ ಇದ್ದೀನಿ ತಾನೇ, ಕೊಟ್ಬಿಡು ಅಂದ್ಮೇಲೆ ಕೊಟ್ಬಿಡು.
ರೀ, ನಾನು ಒಂದ್ಸರಿ ಹೇಳಿದ್ಮೇಲೆ ಮುಗೀತು ಕಣ್ರಿ. ಅದೇನೋ ಮಂಜ ಬಂದಿದ್ದ, ಆ ಟ್ಯಾಕ್ಟ್ರ್ ಉಳಿಸಿರೋ ದುಡ್ಡಂತೆ, ಕೊಡೋಗಿ.
ಈ ಹುಚ್ಚು ಬಡ್ಡಿಗೆ ಹೇಳಕ್ಕಾಗಿಲ್ಲ ನಾನು.
ಅಯ್ಯೋ, ಇದ್ಯಾವ್ದಿದು ಫೋನ್ ಬೇರೆ ಬಡ್ಕೊಂತೈತಲ್ಲ. ಹಲೋ, ಯಾರು? ಸವಿತಕ್ಕ, ನಾನು ಲಕ್ಷ್ಮಿ. ಹೇಳವ ಲಕ್ಷ್ಮಿ. ಅಕ್ಕ, ನಾನೊಂದು ವಿಷಯ ಕೇಳಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ. ಏನು ಹೇಳವ? ಅಕ್ಕ, ಅವತ್ತು ನಾನು ಚಕ್ಲಿನೂ ಒಬ್ಬಟ್ಟನ್ನು ಹಾಕೊಟ್ಟಿದ್ನಲ್ಲ ಬಾಕ್ಸು, ಆ ಬಾಕ್ಸಲ್ಲಿ ಏನಾದ್ರು ಇತ್ತೇನಕ್ಕ? ಏನು ಇತ್ತಿಲ್ಲ ಕಣವ, ನಾವು ಒಬ್ಬಟ್ಟು ಚಕ್ಲಿ ಇದ್ದು ಅಷ್ಟೇ, ಸರಪರ ಏನೂ ಇತ್ತಿಲ್ಲ ಅದರಲ್ಲಿ. ಹೌದಾ ಅಕ್ಕ? ನೋಡ್ದ ಸರಿಯಾಗಿ? ಹ್ಞೂ ಕಣವ, ಯಾವ ಸರನೂ ಇತ್ತಿಲ್ಲ, ಏನೂ ಇತ್ತಿಲ್ಲ. ಸರಿ ಕಣಕ್ಕ, ಆಯಿತು, ಮಾಡ್ತೀನಿ. ಸರಿ ಕಣವ, ಆಯಿತು, ಮಡ್ಗನಾ? ಹ್ಞೂ, ಮಡ್ಗಕ್ಕ. ಅವ್ವ, ಕೇಳಿಸ್ಕೊಂಡ ಸವಿತಕ್ಕ ಮಾತಾಡಿದ್ದ? ಕೇಳಿಸ್ಕೊಂಡೆ ಕಣ್ಣೆ ಮಗ. ನೀನು ಸರ ಪರ ಅಂತ ಏನು ಅನ್ನೇ ಇಲ್ಲ. ಅವಳು ಸರ ಇಲ್ಲ ಸರ ಇಲ್ಲ ಅಂತ ಅವಳಲ್ಲೇ ಮಗ. ಪಕ್ಕ ನೀನು ಅವಳು ಕೊಟ್ಟಿರೋ ಬಾಕ್ಸಲ್ಲೇ ಹಾಕೊಟ್ಟಿದ್ದೆ ಕಣ್ಣೆ.
ಎಂಥ ಫ್ರೆಂಡ್ ಮಾಡ್ಕೊಂಡಿದ್ಯಾಕ ನೀನು? ಪಕ್ಕ ನಿನ್ನ ಸರ ಅವಳು ತವೇ ಇರೋದು ಕಣಕ್ಕ.
ಕಣವ, ಪಕ್ಕ ಅವಳ ಸರಕ್ಕೆ ಹಾಕೊಟ್ಟಿದ್ದೀನಿ ನಾನು. ಏನಾದರೂ ಮಾಡಿ ಇವಳ ತವಿಂದ ತೆಗಿಸ್ಬೇಕು. ಇವಳು ಕೊಟ್ಬಿಟ್ಟಿದ್ದೀನಿ, ಇವಳು ಕೊಡ್ದಾನೆ ಮಡಿಕೊಂಡವಳೆ. ನೋಡ್ದಾ ಲೋಪರ್ ಮುಂಡೆಯ ಹೆಂಗ್ ಮಾಡಿದ್ಲು? ಲಕ್ಷ್ಮೀ ಲಕ್ಷ್ಮೀ ಅನ್ಕೊಂಡು ಬರ್ತಾಳೆ ನಿಮ್ಮ ಮನೆ ತಗೆ ಹಾಲು ಮೊಸರು ಮಜ್ಜಿಗೆ ಬೇಕಾದಾಗ. ಈಗ ನೋಡು, ಯಪ್ಪ ಯಪ್ಪ, ಎಂತ ಕಳ್ಮುಂಡ್ಯಾರವ್ರವ.
ನಡಿನೇ ಅಕ್ಕ, ಹೋಗೋಣ ಅವ್ರ ಮನೆ ತಕ್ಕೆ ಜಗಳಾಡೋಣ ನಡಿ.
ಅವಳೆಂತ ಕಳ್ಮುಂಡೆ ಗೊತ್ತಾ? ಅವಳು ಕೊಟ್ಬಿಟ್ಟಾಳ, ಈಗ ಹೋಗಿ ಜಗಳಾಡಿದ್ರೆ ಇಲ್ಲ ಅಂತ ವಾದ ಮಾಡ್ತಾಳೆ. ಅವಳು ತಾವು ಪ್ಲ್ಯಾನ್ ಮಾಡಿ ಅವಳು ಕಿತ್ಕೋಬೇಕು. ಅವಳು ತಾವು ಸರಿಯಾಗಿ ಮಾಡ್ಬೇಕು ಅವಳಿಗೆ. ಏನು ಮಾಡ್ತೀನಿ ನಡಿ, ಹೋಗಿ ಅವಳು ತಾವು ಬೈದ್ಬಿಟ್ಟು ಕಿತ್ಕೊಳ್ಳೋಣಂತೆ. ಯಾಕನಮ್ಮ, ಅವಳು ಬಂಡಿ, ಅವಳು ಕೊಡೋದಿಲ್ಲ ಅನ್ಸ್ತದೆ. ಏನಾದರೂ ನಾವೇ ಪ್ಲ್ಯಾನ್ ಮಾಡಿ ಇಸ್ಕೋಬೇಕು ಕಣಮ್ಮ. ಇರು, ನನ್ನ ಗಂಡಂಗೂ ನಮ್ಮ ಅತ್ತೆಗೂ ಫೋನ್ ಮಾಡಿ ಹೇಳ್ತೀನಿ ಹಿಂಗೆ ಮಾಡವಳೆ ಅಂತ. ಮೊದಲು ಹೇಳವ ನಿನ್ನ ಗಂಡಂಗೂ ನಿಮ್ಮ ಅತ್ತೆಗೂ.
ಇಬ್ರು ಮೊದಲು ಸಮಾಧಾನ ಆಗಲಿ. ಅದೆಲ್ಲಿ ಕುಣಿತಾ ಕೂತಿದ್ದಾನೋ ನಿನ್ನ ಗಂಡನುವೆ ನಿಮ್ಮ ಅತ್ತೆನುವೆ. ಸರಿ ತಡಿ, ಆಚೆಗೆ ಹೋಗಿ ಫೋನ್ ಮಾಡ್ತೀನಿ.
ತಡಿ, ಬಾವ ಏನಂತದೆ ನಾನು ಕೇಳಿಸ್ಕೊಬತ್ತೀನಿ.
ಹ್ಞೂ ಸರಿ ಹೋಗು. ನೋಡ್ರಪ್ಪ ನೋಡಿ, ಅಕ್ಕಪಕ್ಕದ ಮನೇಲಿ ಏನಾರು ಮಿಸ್ ಆಗಿ ಕೊಟ್ಟರುವೆ ಅವಳೇ ಮಡಿಕೊಂಡಿರೋದು ನೋಡಿ. ನಮ್ಮ ಕತೆ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ.